ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ.
ಅಥಣಿ ತಾಲೂಕಿನಲ್ಲಿ ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಸಬ್ಬೀರ್ ಸಾತ್ ಬಚ್ಚೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಇಲ್ಲಿಯವರೆಗೂ ತಾಲೂಕಿನಲ್ಲಿ ಕನ್ನಡ ಭಾಷೆ, ನಾಡು ನುಡಿ, ಇದು ನಮ್ಮ ಭಾಷೆ, ನಮ್ಮ ನೆಲ, ಕನ್ನಡ ತಾಯಿಯ ಮಡಿಲಿನಲ್ಲಿ ಜನ್ಮ ಪಡೆದು ಬಂದಿದ್ದೇವೆ ಎಂದು ಅಥಣಿ ತಾಲೂಕಿನಲ್ಲಿ ಪ್ರತಿ ವರ್ಷ ಇವರು ಮಾಡುವ ಸೇವೆಯನ್ನ ನೋಡಿದ್ರೆ ಕನ್ನಡ ರಾಜ್ಯೋತ್ಸವ ಬಂತು ಅಂದ್ರೆ ಸಾಕು, ನನಗೆ ಜನ್ಮ ಕೊಟ್ಟ ತಾಯಿಯ ಹಬ್ಬ ಅಂತ ಭಾವಿಸಿ ಅತಿ ಅದ್ಧೂರಿಯಿಂದ ಆಚರಣೆ ಮಾಡುತ್ತಾರೆ. ಹಾಗೂ ಅಥಣಿ ತಾಲೂಕಿನಲ್ಲಿ ಇವರಿಗೆ ಸದಾಕಾಲ ಬೆಂಬಲವಾಗಿ ನಿಂತ ತಾಲೂಕು ಉಪಾಧ್ಯಕ್ಷರಾದ ಸಿದ್ದೇಗೌಡ ಹಿಪ್ಪರಗಿ, ಹಿರಿಯ ಮುಖಂಡರಾದ ಸುಂದರ್ ಸೌದಗರ್, ಶಂಕರ್ ಮುರುಗುಂಡಿ, ಚನ್ನಪ್ಪ ಐಹೊಳೆ, ಮಹಾಂತೇಶ್ ಬಾಡಗಿ, ಮಂಜು ಹೂಳಿಕಟ್ಟಿ, ಕಾರ್ಯಾಧ್ಯಕ್ಷ ಜಾಫರ್ ಪಟೇಲ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಸಚಿನ್ ಪಾಟೀಲ್, ರಕ್ಷಣಾ ವೇದಿಕೆಯ ಮಾಧ್ಯಮ ಸಲಹೆಗಾರರಾದ ಮಹೇಂದ್ರ ಎನ್ ರಾಜಂಗಳೆ, ನಗರಾಧ್ಯಕ್ಷರಾದ ಸಿದ್ದು ಮಡ್ಡಿ, ಚಾಲಕರ ಸಂಘದ ಅಧ್ಯಕ್ಷ ಪರಶು ಮುರುಗುಂಡಿ, ಕಾನೂನು ಸಲಹೆಗಾರರಾದ ಬಸವರಾಜು ಡೇಂಗಿ, ರೈತ ಸಂಘದ ಅಧ್ಯಕ್ಷರಾದ ಅಪ್ಪು ಪೂಜಾರಿ, ಸದಾಕಾಲ ಮಾಧ್ಯಮ ಗೆಳೆಯರಾದ ರಮೇಶ್ ಬಾದವಾಡಗಿ, ರಾಕೇಶ್ ಮೇಗೂರ್, ಹಿರಿಯ ಪತ್ರಕರ್ತರಾದ ಅಪರಾಜ್, ಸರ್ವ ಸಮಾಜದ ಕಾರ್ಯಕರ್ತರ ಮನಸ್ಸು ಗೆದ್ದು ತಾಲೂಕಿನ ಜನರ ಮನಸ್ಸಿಗೆ ಹತ್ತಿರವಾಗಿ ಎಲ್ಲರೂ ಒಟ್ಟಾಗಿ ಸೇರಿಕೊಂಡು ಒಂದೇ ಕುಟುಂಬದಂತೆ ಅಥಣಿ ತಾಲೂಕಿನಲ್ಲಿ ಅಧ್ಯಕ್ಷರಾದ ಸಬ್ಬೀರ್ ಸಾತ್ ಬಚ್ಚೆ ಅವರಿಗೆ ಸದಾಕಾಲ ಬೆಂಬಲವಾಗಿ ನಿಂತು ಸಾಕಷ್ಟು ಹೋರಾಟಗಳನ್ನ ಮಾಡುತ್ತಾ, ಕಾರ್ಯಕರ್ತರನ್ನ ಸಂಘಟಿಸುತ್ತಾ, ಹುರಿದುಂಬಿಸುತ್ತಾ, ಅದೇ ರೀತಿ ಸಂಪೂರ್ಣ ಹಿರಿಯ ಮುಖಂಡರಾಗಿರಬಹುದು, ವಕೀಲರಾಗಿರಬಹುದು ಮತ್ತು ಮಾಧ್ಯಮದವರೂ ಆಗಿರಬಹುದು, ಎಲ್ಲರಿಗೂ ಕೂಡ ಸದಾಕಾಲ ಚಿರಋಣಿಯಾಗಿ ನಿಮಗೆ ಮತ್ತು ನಾಡಿಗೆ ಮತ್ತು ನನ್ನ ಭಾಷೆಗಾಗಿ ದುಡಿದು ಬದುಕುತ್ತೇನೆ ಅಂತ ಹೇಳುತ್ತಾ ಸಾಕಷ್ಟು ಹೋರಾಟಗಳಲ್ಲಿ ತೊಡಗಿಸಿಕೊಂಡವರು ಇವರು. ಇದನ್ನ ನೋಡಿದಾಗ ರಾಜ್ಯದ ಮತ್ತು ತಾಲೂಕಿನ ಜನರು ಇವರಿಗೆ ಕೋಟಿ ಕೋಟಿ ಧನ್ಯವಾದಗಳನ್ನ ತಿಳಿಸುತ್ತಾ, ಎಂದಿಗೂ ನಾವು ನಿಮ್ಮವರು ಎಂದು ತಿಳಿದುಕೊಳ್ಳಿ, ಕನ್ನಡ ಭಾಷೆಗಾಗಿ ಒಟ್ಟಾಗಿ ಹೋರಾಡೋಣ ಬನ್ನಿ ಎಂದು ತಿಳಿಸುತ್ತಾ ಇವರು ಮಾಡಿದ ಕಾರ್ಯಗಳನ್ನ ಮೆಚ್ಚಿಕೊಂಡು ಧನ್ಯವಾದಗಳನ್ನ ತಿಳಿಸಿದ್ದಾರೆ.
ಅವ್ವ ಕಣೋ, ನಮ್ ಜೀವ ಕಣೋ, ನಮ್ ಅವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇನ್ನೆಲ್ಲ.